ಹಾಂ, ಓಕೆ, ರೈಟ್.
ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಮಲೈಕಾ ಮಾತಾಡ್ತಾ ಇರೋದು. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಜನವರಿ ಇಪ್ಪತ್ತಾರಕ್ಕೆ ನಮ್ಮ ಸಿನಿಮಾ upadhyaksha ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿ ಮೂಡ್ ಬಂದಿದೆ ಸಿನಿಮಾ. ಇಪ್ಪತ್ತಾರಕ್ಕೆ ಮರಿಬೇಡಿ. ಹಾಗೆ ಡಿ ಡಿ ಪಿಕ್ಚರ್ಸ್ ವೀಕ್ಷಿಸಿರೋ ಎಲ್ಲ ವೀಕ್ಷಕರಿಗೆ ಸಂಕ್ರಾಂತಿ ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಹಾಂ, ಓಕೆ ಮ್ಯಾಮ್, ನಿಮಗೆ ಅಪ್ರೋ ಫಸ್ಟ್ ಕಾಲ್ ಬಂದಾಗ ಸೊ ನಿಮ್ಮ ಹಾಂ,
ಹ್ಮ್ ಓ, ನೀವು ಮಿನಿ ಇಂಟರ್ವ್ಯೂನೇ
ನಾನೇ ನಾನೇ ಫೋನ್ ಮಾಡಿದ್ದು.
ಇಲ್ಲ ಇಲ್ಲ ಇಲ್ಲ, ಒಂದೇ ಒಂದೇ ಹಾಂ
ಮಾಡ್ತಾ ಇದ್ದೀರಾ?
ಒಂದೇ ಒಂದೇ ಮೇಡಮ್, ಒಂದೇ ಕ್ವಶನ್.
ಹಾಂ ಸೊ ನಿಮ್ಗೆ ಕಾಲ್ ಬಂದಾಗ ನಿಮ್ಗೆ ಹೆಂಗೆ ಎಕ್ಸೈಟ್ ಹೆಂಗಾದ್ರಿ ಮ್ಯಾಮ್?
ಫುಲ್ ಭಯ ಆಗೋಗಿತ್ತು ನನಗೆ, ಏನು ಮಾಡ್ಬೇಕಂತ ಗೊತ್ತಿರಲಿಲ್ಲ. Because ನಾನು ಆರಾಮಾಗಿ ಸೀರಿಯಲ್ ಮಾಡ್ತಾ ಇದ್ದೆ, ಮುಂದಿನ ಬಗ್ಗೆ ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿರಲಿಲ್ಲ. ಆ್ಯಕ್ಚುಲಿ ನನಗೆ ಇಂಥ ಸಿನಿಮಾ ಬಂದಿರೋದು ನನ್ನ ಭಾಗ್ಯ, ನನ್ನ ಪುಣ್ಯ. ಯಾಕಂದರೆ ಹೀರೋಯಿನ್ಗೆ ತುಂಬ ಪ್ರಾಮುಖ್ಯತೆ ಇದೆ, ತುಂಬ ಇಂಪಾರ್ಟೆನ್ಸ್ ಇದೆ ಪಾತ್ರಕ್ಕೆ. ಸೊ ಈ ಪಾತ್ರ ಫುಲ್ ಫ್ಲೋ ಆಗುತ್ತೆ ಸಿನಿಮಾದಲ್ಲಿ. ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ನೀವು ನನ್ನ ಹೇಗೆ ಕಿರುತೆರೆಯಲ್ಲಿ ಸಪೋರ್ಟ್ ಮಾಡಿದ್ದೀರಾ ಹಾಗೆ ಬೆಳ್ಳಿತೆರೆಯಲ್ಲೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಓಕೆ, ಚಿಕ್ಕಣ್ಣವ್ರ ಜೊತೆ ಸಾಂಗ್ಸ್ ಆಕ್ಟ್ ಮಾಡ್ಬೇಕಾದ್ರೆ ನಿಮ್ಗೆ ಹೆಂಗೆ ಕಂಫರ್ಟಬಲ್
ಆ್ಯಕ್ಟ್ ಮಾಡಿದ್ಗೆ
ಹೇಳಿದ್ರಲ್ಲ ಸ್ಟೇಜ್ ಮೇಲೆ ಕಾಲು ಎಳ್ದಿದ್ದಕ್ಕೆ ಸಾರಿ ಅಂತ.
ಹೆಂಗೆ? ಓಕೆ
ಹೌದು, ಸಿಕ್ಕಾಪಟ್ಟೆ ಫನ್ ಅವರು.
ಓಕೆ ಹಾಂ ಮ್ಯಾಮ್, ಆಫೇ ಮಾಡಿಬಿಟ್ರು, ಒಂದೇ ಒಂದು ನಿಮಿಷ.
ಚೆನ್ನಾಗಿ ಕಾಣಿಸ್ತಿಲ್ವಾ?
ಹಾಂ ಹಾಂ ಓಕೆ.
ಆಯ್ತಾಯ್ತು.
ಹಾಂ,
ಸೊ ಸಿಕ್ಕಾಪಟ್ಟೆ ಶ್ರಮ ಹಾಕಿದ್ದಾರೆ ಅವ್ರು. ಆಕ್ಚುಲಿ ಈ ಸಿನಿಮಾದಲ್ಲಿ ಜಾಸ್ತಿ ಕಾಲು ಎಳ್ದಿಲ್ಲ, ಜಾಸ್ತಿ ಜೋಕ್ಸ್ ಮಾಡಿಲ್ಲ. ಯಾಕಂದ್ರೆ ಅವರು ಬರೀ ನಟನಾಗಿ ಇದ್ರಲ್ಲಿ ಮಾಡಿಲ್ಲ, ಅವರು ಮ್ಯಾನೇಜರ್ ಆಗಿ, ಅಸೋಸಿಯೇಟ್ ಆಗಿ, ಕೋ ಡೈರೆಕ್ಟರ್ ಆಗಿ ಪ್ರತಿ ಒಂದು ರೋಲು ಅವರು ಇದ್ರಲ್ಲಿ ಮಾಡಿದ್ದಾರೆ. ಯಾಕಂದ್ರೆ ಅವ್ರಿಗೆ ಅಷ್ಟೊಂದು ರೆಸ್ಪಾನ್ಸಿಬಿಲಿಟಿ ಇತ್ತು ಆಸ್ ಎ ಹೀರೋ. ಸೊ ಅವ್ರಿಗೂ ಅವ್ರ ಅವ್ರಿಗೆ ಫ್ಯಾನ್ಸ್ ಸಿಕ್ಕಾಪಟ್ಟೆ ಇದ್ದಾರೆ. ಅವ್ರು ಎಲ್ಲರೂ ದಯವಿಟ್ಟು ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ತೀನಿ.
thank you madam.
yeah, okay, thank you.
Thank you.
Thank you so much.
Done.